Hi, hello, ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನಾವು ಆಚೆ ಮೂವಿಗೆ ಹೋಗ್ತಾ ಇದ್ದೀವಿ. ಸೊ ಯಾವ ಮಾಲ್ಗೆ ಹೋಗ್ತಾ ಇದ್ದೀವಿ, ಯಾವ ಮೂವಿ ನೋಡ್ತಾ ಇದ್ದೀವಿ ಅಂತ ನಿಮಗೂ ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬನ್ನಿ, ಅದು ಯಾವ್ಯಾವ ಥರ ಅಂದರೆ ಆನೆಸ್ಟ್ ರಿವ್ಯೂ ಕೊಡ್ತೀನಿ, ಓಕೆನಾ? ಮೂವಿ ಚೆನ್ನಾಗಿದೆಯೋ ಇಲ್ವೋ ಅಂತ. ಸೊ ನಮ್ಮ ಒಂದು ಕ್ಯೂಟ್ ಕ್ಯಾಟ್ ಕಿರಿಸ್ತಾ ಇದ್ದೀನಿ ನಾನು ನೋಡಿಬಿಟ್ಟು, ಓಕೆನಾ? ಇಲ್ಲಿರು, ಸರಿ, ಓಕೆ. ಸೊ ಹೇಗಿದೆ ಏನು ಅಂತ ಪ್ರತಿಯೊಂದು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಮೂವಿ ಹೇಗಿದೆ ಏನು ಅಂತ. ಚೆನ್ನಾಗಿದ್ರೆ ನೀವು ಹೋಗಿ ನೋಡ್ಕೊಂಬನ್ನಿ, ಓಕೆನಾ? ಈಗ ಅದಕ್ಕೂ ಮುಂಚೆ ನಾನು ಬೇಗ ಬೇಗ ಟಿಫನ್ ಮಾಡಬೇಕು. ಸೊ ಬನ್ನಿ, ಬೇಗ ಬೇಗ ಟಿಫನ್ ಮಾಡಿಕೊಂಡು ಆಮೇಲೆ ಹೋಗೋದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಲ್ವೇನೇ? ಗುಡ್ ಓಲೆ ಗುಂಡು ಒನ್ ಕ್ಯೂಟ್ ಆಗಿದ್ದಾನೆ ನೋಡಿ. ಟಿಫನ್ ಮಾಡ್ತಾಯಿದ್ದೀನಿ, ರವೆ ಇಡ್ಲಿ ಮತ್ತು ಚಟ್ನಿ. ಇಲ್ಲ ಗುಂಡು. ಸೊ ಫೈನಲಿ ಹೊರಡ್ತಾ ಇದ್ದೀನಿ, ಹೆಲ್ಮೆಟ್ ಎಲ್ಲ ಎತ್ಕೊಂಡಿದ್ದೀನಿ. ಬನ್ನಿ, ಇವಾಗ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ನೋಡಿ, ನಾವು ಬಂದಿದ್ದು ರಾಕ್ಲೈನ್ ಮಾಲ್ಗೆ. ಸೊ ಮೂವಿ ಇರೋದು ಇಲ್ಲೇ. ಬನ್ನಿ, ಯಾವ ಮೂವಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ, ಸರಿನಾ? ಇಲ್ಲೊಬ್ರು ವ್ಲಾಗರು, ಇಲ್ಲೊಬ್ರು ವ್ಲಾಗ್ ಮಾಡ್ತಾಳೆ. ಸೊ ಬನ್ನಿ, ಇವಾಗ ಯಾವ ಮೂವಿ ಏನು ಅಂತ ನಾನು ಪ್ರತಿಯೊಂದು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮೂವಿ ಹೇಗಿದೆ ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಇವಾಗ ಹೋಗ್ತಾ ಇದ್ದೀವಿ.
ಹೆಂಗಿತ್ತು ಟೆಸ್ಟ್ ಡ್ರೈವ್? ಹೆಂಗಿತ್ರ ಲೇ, ಹೆಂಗಿತ್ರ?
ಇಲ್ಲಿ ಬಾರೆ.
ಎಂತ ರಿಸ್ಕ್ ಟೆಸ್ಟ್ ತೋರಿಸ್ತೆ, ಒಂದ್ ಕಮೆಂಟ್ ಬೇಡವಾ?
ಮೇಲಾದ್ರೆ ಚೆನ್ನಾಗಿ ಕಾಣುತ್ತೆ ಬಾ.
ಥೂ, ಬಡ್ಡೆ ತಾವ.
ಕುತ್ಕೊ ಇಲ್ಲಿ, ಈ ಕಡೆ ಇವ್ರು ಬರ್ತಾರೆ.
ಶ್ರೀಮಂತ ಸಾರ್ವಜನಿಕರಿಗೆ ಸುವರ್ಣಾವಕಾಶ.
ಮೂವಿ ಎಲ್ಲ ಮುಗೀತು, ಗಾಡಿ ಪಾರ್ಕಿಂಗ್ ಇತ್ತು, ಅದಕ್ಕೆ ಅಲ್ಲಿ ಬಂದಿದ್ದೀವಿ. ಮೂವಿ ಎಲ್ಲ ಮುಗೀತು. ಫೈನಲ್ ಆಗಿ ಮೂವಿ ಮುಗಿಸ್ಕೊಂಡು ನಾವು ಆ ಪಾರ್ಕಿಂಗಲ್ಲಿ ಗಾಡಿ ತೊಗೊಳ್ಳೋಣ ಅಂತ ಬಂದ್ವಿ. ಮೂವಿ ಪರವಾಗಿಲ್ಲ, ಓಕೆ ಓಕೆ ಆಗಿತ್ತು. ಈ ಕಡೆ ಚೆನ್ನಾಗಿಲ್ಲ ಅಂತನೂ ಇಲ್ಲ, ಈ ಕಡೆ ಚೆನ್ನಾಗಿತ್ತು ಅಂತನೂ ಇಲ್ಲ, ಓಕೆ ಓಕೆ ಆಗಿತ್ತು. ಸೊ ಮುಗಿಸ್ಕೊಂಡು ನಾವು ಬಂದ್ವಿ. ಮೂವಿ ನೇಮ್ ಬಂದ್ಬಿಟ್ಟು avanirabekittu ಅನ್ನೋ ಮೂವಿ ನೇಮು. ಅದು ಹೊಸದಾಗಿ ಆ್ಯಕ್ಟರ್ಸ್ ಅವ್ರು ಮಾಡಿರೋದು ಅನ್ಸುತ್ತದು. ಫೈನಲಿ ಮನೆಗೆ ಬಂದ್ವಿ. ಸ್ಟೈಲ್ ಸ್ಟೈಲ್ ರಾಜ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Love you, bye.